Hello, hi, good morning, ಎಲ್ಲರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ತುಂಬ ಚೆನ್ನಾಗಿದ್ದೀವಿ ರೀ. siri jagattu ಏನು ಮಾಡ್ತಾ ಇದ್ದಾಳೆ ಇವಳು ಬೆಳಗ್ಗೆನೇ ಅಂತ ಹೇಳ್ಕೊಬೋದು. ಬೆಳಗ್ಗೆನೇ ನಾನು ಅಲ್ಲಿ ನಿಮಗೆ ರಂಗೋಲಿ ಇಟ್ಟು ತೋರಿಸ್ದೆ ಬಾಗಿಲು ಮುಂದ್ಗಡೆ. ಆ ನಂತರ ಬೆಳಗ್ಗೆ ಟಿಫಿನ್ನು ಇವತ್ತು ಉಪ್ಪಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಉಪ್ಪಿಟ್ಟಿಗೆ ಏನೆಲ್ಲ ನಾನು ತೊಗೊಂಡಿದ್ದೀನಿ ಅನ್ನೋದು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನಾನು ಹೇಗೆ ಉಪ್ಪಿಟ್ಟು ಮಾಡ್ತೀನಿ ಅಂತ ನಿಮ್ಮ ಹತ್ರ ಒಂದು ಚಿಕ್ಕ ವೀಡಿಯೋ ತೋರಿಸ್ತಾ ಇದ್ದೀನಿ. ಎಲ್ಲರ ಮನೇಲಿ ಮಾಮೂಲು ಮಾಡೋ ಉಪ್ಪಿಟ್ಟನ್ನೇ, ನಾನೇನು ಡಿಫ್ರೆಂಟಾಗಿ ಮಾಡಲ್ಲ. ಚಿರೋಟಿ ರೆಡಿವೆಯಲ್ಲಿ ಒಬ್ಬೊಬ್ಬರಿಗೆ ಮಾಡುವಾಗ ತುಂಬ ಗಂಟಾಗುತ್ತೆ ಆ ಉಪ್ಪಿಟ್ಟು. ನಾನು ಮೆಥಡನ್ನು ಎಲ್ಲರೂ ಫಾಲೋ ಮಾಡಿ ಗಂಟಾಗಲ್ಲ. ಹೇಗೆ ಮಾಡ್ತಾಳೆ ಅಂತ ನೋಡಿ ಒಂದು ಸರಿ ಫುಲ್ ವಿಡಿಯೋ ನೋಡಿದರೆ ಅರ್ಥ ಆಗುತ್ತೆ ರೀ ನಿಮಗೆ. ಶಾರ್ಟ್ ವಿಡಿಯೋ ನೋಡಿದರೆ ಯಾರಿಗೂ ಅರ್ಥ ಆಗಲ್ಲ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಶ್ರೀ ಜಗತ್ತಿಗೆ ಕನೆಕ್ಟಾಗಿ ಪ್ಲೀಸ್ ಸಬ್ ಮಾಡೋದಂತೂ ಮರಲೇಬೇಡಿ. ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ ಮಾಡಿ ವಿಡಿಯೋ ನೋಡಿ please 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 please. ಏನು ತೋರಿಸ್ತಾ ಇದ್ದಾಳೆ ಇವಳು ಅಂತ ಅನ್ಕೋತಾರೆ. ಒಂದು ಗ್ಲಾಸು ರವೆಯನ್ನು ಹುರ್ಕೋತಾ ಇದ್ದೀನಿ ನೋಡಿ. ಮೀಡಿಯಮ್ ಹುರಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು, ಯಾಕಂದರೆ ಹರಳಲ್ಲ ಅವು ರವೆ. ಅರ್ಧಂಬರ್ಧ ಹುರಿದ್ಬಿಟ್ರೆ ಹರಳಲ್ಲ ಅಂತ ನನ್ನ ಅಭಿಪ್ರಾಯ. ಕೆಲವರು ಟೇಸ್ಟ್ ಅವ್ರ ಮೇಲೆ ಡಿಪೆಂಡ್ ಇರುತ್ತೆ, ಅವ್ರು ಹೆಂಗೆ ಮಾಡ್ತಾರೋ ಹಂಗೆ. ಓಕೆ, ನಾನು ಮಾಡೋದು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋದಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ಕಮೆಂಟ್ ಮಾಡೋದು ಅಂತ ಮಾತ್ರ ಮರಿಬೇಡಿ. ರವೆನ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ ನೋಡಿ, ನಿಧಾನ ಹುರಿಯಲ್ಲಿ. ಇವಾಗ ಕರೆಕ್ಟಾಗಿ ಹುರಿದೆ, ಅದು ಗಮ್ಮಂತ ವಾಸನೆ ಬರುತ್ತೆ. ಜೋರು ಉರಿಯಲ್ಲಿ ಹುರಿದ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ನಿಧಾನ ಹುರಿಯಲ್ಲಿ ಹುರ್ಕೋಬೇಕು. ಆ ನಂತರ ಬಾಣಲೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಏನೋ ಹೇಳಿದ್ನಲ್ರಿ, ಇದನ್ನು ರವೆದು ಚಿರೋಟೆ ರವೆಯಲ್ಲಿ ಉಪ್ಪಿಟ್ಟು ಮಾಡಿದರೆ ಗಂಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೆ ನನ್ನ ಮೆಥಡನ್ನು ಫಾಲೋ ಮಾಡಿ, ನಿಮಗೆ ಗಂಟಾಗಲ್ಲ. ಹೇಗೆ ಮಾಡ್ತಾಳೆ ಅಂತ ಈ ವಿಡಿಯೋ ಎಂಡುವರೆಗೆ ನೋಡಿದರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಜೀರಿಗೆ ಹಾಕ್ಕೊಂಡೆ, ಇವಾಗ ಸಾಸಿವೆ ಹಾಕ್ಕೊಂಡೆ. ಜೀರಿಗೆ ಅದರಲ್ಲಿ ಖಾಲಿ ಆಗಿದೆ, ತರ್ತಾ ಇದ್ದೀನಿ ಇವಾಗ ಹೋಗ್ಬಿಟ್ಟು. ಜೀರಿಗೆನ ಅದಕ್ಕೆ ಹಾಕ್ಕೋತಾ ಇದ್ದೀನಿ. ಒಗ್ಗರಣೆ ಡಬ್ಬಿಗೆ ಜೀರಿಗೆಯನ್ನು ಹಾಕಿಡ್ತಾ ಇದ್ದೀನಿ. ಒಂದೊಂದು ಅಡುಗೆಯಲ್ಲಿ ಒಂದೊಂದು ಕಲೆ ಇರುತ್ತೆ, ಒಂದೊಂದು ಟಿಪ್ಸ್ ಇರುತ್ತೆ. ನಾನು ಇದರಲ್ಲಿ ಒಂದು 2-3 ಟಿಪ್ಸ್ ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟವಾದಲ್ಲಿ ಕಮೆಂಟ್ ಮೂಲಕ ತಿಳಿಸ್ಬೋದು. ಹೇಳಿದ್ನಲ್ಲ, ಸಾಸಿವೆ ಹಾಕ್ಕೊಂಡೆ, ಜೀರಿಗೆ ಹಾಕ್ಕೊಂಡೆ. ನಾನು ಯಾಕೆ ಅಲ್ಲಿ ಕ್ಯಾಮ್ರಾ ಇಟ್ಕೊಳ್ಳೋಕ್ಕಾಗಲ್ಲ, ಬಾಣಲೆ ಕಾಣಿಸಲ್ಲ ಅಂತ ಅಂದರೆ ನನಗೆ ಸ್ಟ್ಯಾಂಡ್ ಇಲ್ಲ, ಅಲ್ಲೇ ಡಬ್ಬದ ಮೇಲೆ ಇಟ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋ ಮಾಡ್ತಾ ಇರೋದು. ಎಲ್ಲರೂ ಪಾಪ ನನ್ನ ಬಾಯಿಂದ ಹೇಳಿರೋದೇ ಕೇಳಿ ತುಂಬ ಇಷ್ಟಪಟ್ಟಿದ್ದಾರೆ. ಓಕೆ, ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವ್ರದ್ದು ಡೈರೆಕ್ಟ್ ಹಾಕೋದೇ ತೋರಿಸಿ ಅಂತ ಕೇಳ್ತಾರೆ. ಏನು ಮಾಡೋದು, ನನಗೆ ಅಲ್ಲಿ ಬೇಗ ಟಿಫಿನ್ ರೆಡಿ ಮಾಡಬೇಕು, ಬೇರೆ ಅಡುಗೆ ಇರುತ್ತೆ, ಬೇರೆ ಏನೋ ಕೇಳ್ತಾ ಇರ್ತಾರೆ, ಕೊಡಬೇಕಾಗುತ್ತೆ, ಟೈಮ್ ಇರಲ್ಲ. ಸ್ಟ್ಯಾಂಡೆಲ್ಲ ಇಟ್ಕೊಂಡು ವರ್ಕೌಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ಡಬ್ಬದ ಮೇಲೆ ಅಲ್ಲಿ ಇಲ್ಲಿ ಇಟ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಎಲ್ಲರೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ಇವಾಗ ನಾನು ಏನು ಹಾಕ್ಕೊಂಡಿದ್ದೀನಿ ಫಸ್ಟಿಂದ ಹೇಳ್ತೀನಿ ನೋಡಿ. ಹಾಂ, ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಚಟಪಟ ಅಂದಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ನಂತರ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿನ ಮೀಡಿಯಮ್ ಹುರಿಯಲ್ಲಿ ಕೆಂಪಗಾಗೋವರೆಗೂ ಫ್ರೈ ಮಾಡಿ. ಅರ್ಧಂಬರ್ಧ ಫ್ರೈ ಮಾಡಿದರೆ ಉಪ್ಪಿಟ್ಟು ನೋ ಟೇಸ್ಟ್ ಇರೋ ಚಾನ್ಸಸ್ ಇರುತ್ತೆ. ನಾನು ಮಾಡ್ತಾಯಿದ್ದೀನಿ ಅಲ್ವ, ನನಗೆ ಗೊತ್ತಾಗಿದೆ. ಏನೆಲ್ಲ ಸಾಮಗ್ರಿಗಳು ತಗೊಂಡಿದ್ದೀನಿ ಅಂತ ಒಂದು ಸಾರಿ ಹೇಳ್ಬಿಡ್ತೀನಿ ನೋಡಿರಿ ನಿಮಗೆ. ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ, ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಟೊಮೊಟೊ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಕಾಯಿ ತೊಗೊಂಡಿದ್ದೀನಿ. ಓಕೆ, ಲಾಸ್ಟಲ್ಲಿ ನಿಂಬೆಹಣ್ಣು. ಇವಾಗ ಈರುಳ್ಳಿನ ಚೆನ್ನಾಗಿ ನಿಧಾನ ಹುರಿಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೊಂದು 4 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ರೀ. ಖಾರಕ್ಕೆ 4 ಅಲ್ಲ 3, ನಮ್ಮನೇಲಿ ತುಂಬ ಕಡಿಮೆ ಖಾರ ತಿನ್ನೋದು, 2 3 ಅಷ್ಟೇ ನಾವು ಮೆಣಸಿನ್ಕಾಯಿನ ಉಪಯೋಗಿಸೋದು. ನಾನು ಇವತ್ತು ಆ್ಯಕ್ಚುಲಿ ಗೆಸ್ಟ್ ಒಬ್ಬರಿದ್ದರು ಅನ್ನೋದಕ್ಕೋಸ್ಕರ 3 ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ನಾವಿರೋದು 3 ಜನಕ್ಕೆ ಎರಡೇ ಎರಡು ಮೆಣಸಿನ್ಕಾಯಿ ಹಾಕ್ತೀವಿ, ಜಾಸ್ತಿ ಹಾಕಲ್ಲ. ಅದು ಚೆನ್ನಾಗಿ ಫ್ರೈ ಆಗೋವರೆಗೂ ಟೈಮ್ ಹಿಡ್ದೇ ಇಡುತ್ತೆ, ಫಾಸ್ಟ್ ಅಂತ ಆಗಲ್ಲ. ನಿಧಾನ ಉರಿಯಲ್ಲಿ ಇಟ್ಟು ಎಷ್ಟು ತಾಳ್ಮೆಯಿಂದ ಟಿಫಿನ್ ಎಲ್ಲ ರೆಡಿ ಮಾಡ್ತೀವಿ, ಅಡುಗೆ ಎಲ್ಲ ರೆಡಿ ಮಾಡ್ತೀವಿ, ತುಂಬ ಟೇಸ್ಟ್ ಕೊಡುತ್ತೆ. ನಾವು ದಿಢೀರ್ ದಿಢೀರ್ ಅಂತ ಮಾಡಿದರೆ ಸೀದೋಗೋ ಚಾನ್ಸಸ್ಸು ಇರುತ್ತೆ, ಹಾಳಾಗೋ ಚಾನ್ಸಸ್ಸು ಇರುತ್ತೆ. ತಾಳ್ಮೆ ಇರಬೇಕ್ರಿ ಅಡುಗೆಯಲ್ಲಿ. ಕ್ಯಾರೆಟ್ ತುರಿನ ಹಾಕ್ತಾ ಇದ್ದೀನಿ ನೋಡಿ. ಇವಾಗ ಕ್ಯಾರೆಟ್ ತುರಿನ ಫ್ರೈ ಮಾಡ್ಕೋತಾ ಇದ್ದೀನಿ, ಈರುಳ್ಳಿ ಜೊತೆ ಕ್ಯಾರೆಟ್ ತುರಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತೆ. ನನಗೆ ಎಷ್ಟು ಅಡ್ಜಸ್ಟ್ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆಲ್ಲರಿಗೂ ಅರ್ಥ ಆಗ್ತಾ ಇರ್ಬೋದು. ನಾನು ಮಾಡಿಕೊಂಡು ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾ ಇದ್ದೀನಿ ರೀ. ಒಂದು ಕೈಲಿ ಹಾಕ್ತಾ ಇರ್ತೀನಿ, ಒಂದೇ ಕೈಲಿ ಬಾಡಿಸ್ತಾ ಇರ್ತೀನಿ, ಕ್ಯಾಮ್ರಾನೂ ಹಿಡ್ಕೊಂಡಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು, ನಿಮ್ಮ ಹತ್ರ ಹೇಳ್ಕೊಳ್ಳೇಬೇಕು ಅಂದ್ಕೊಂಡು ಚಾಲೆಂಜ್ ತೊಗೊಂಡು ಮಾಡ್ತಾ ಇರೋದು ಈ ವಿಡಿಯೋನ ನಾನು. ಈ ಮಧ್ಯಕ್ಕೆ ಬಾದಾಮಿ ಯಾಕೆ ತೋರಿಸ್ತಾ ಇದ್ದಾಳೆ ಅಂದರೆ, ಅವಾಗವಾಗ ನನಗೆ ಸುಸ್ತಾದಾಗ ಆಗ್ತಾ ಇದ್ದಾಗ ಬಾದಾಮಿ ಗೋಡಂಬಿ ತಿಂತಾ ಇರ್ತೀನಿ ಮಧ್ಯಕ್ಕೆ. ಅದಕ್ಕೆ ಅಲ್ಲಿ ತಿಂತಾ ಇದ್ದೆ, ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಅದು. ಬಾದಾಮಿ ಗೋಡಂಬಿ ತಿಂದರೆ ಸ್ವಲ್ಪ ಎನರ್ಜಿ ಅಂತ ನಾನು ಅಂದ್ಕೊಂಡು ಒಂದೆರಡೆರಡು ಬಾಯಿಗೆ ಹಾಕ್ಕೊಂಡು ನೀರು ಕುಡಿದ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಟೊಮೊಟೊ ಎಲ್ಲ ಹಾಕ್ಕೊಂಡು ಫ್ರೈ ಆದಮೇಲೆ ಒಂದು ಲೋಟ ನಾನು ರವೆ ತಗೊಂಡಿರೋದಕ್ಕೆ 2.5 ಲೋಟ ನೀರು ಹಾಕ್ತಾಯಿದ್ದೀನಿ. 2.5 ಅಂದರೆ 2.5 ಅಲ್ಲ, 2.25 ತುಂಬ ಜಾಸ್ತಿ. ಯಾಕಂದರೆ ಈ ಚಿರೋಟಿ ರವೆ ತುಂಬ ನೀರು ಹಿಡಿಯಲ್ಲ, ದಪ್ಪ ರವೆ ತುಂಬ ನೀರು ಹಿಡಿಯುತ್ತೆ. ಎರಡಕ್ಕೂ ನೋಡ್ಕೊಂಡು ಹಾಕ್ಕೋಬೇಕು, ನಿಮ್ಮ ಕ್ವಾಂಟಿಟಿ ಎಷ್ಟಿರುತ್ತೆ ಅಷ್ಟರ ಮೇಲೆ ಡಿಪೆಂಡು. ನೋಡಿ ಫ್ರೆಂಡ್ಸ್, ನೀರು ಹಾಕ್ಕೊಂಡು ಆನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸಾಲ್ಟ್ ಹಾಕ್ಕೊತೀನಿ, ರುಚಿಗೆ ತಕ್ಕಷ್ಟು ಉಪ್ಪು.
ನಾನು 1.5 ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹೇಳಿದ್ದೀನಿ. ಓಕೆ ನೋಡಿ ಫ್ರೆಂಡ್ಸ್, ನೀರು ಮರಳ್ತಾ ಇದೆ. ಇವಾಗೇ ನೋಡಿರಿ ನಾನು ಏನು ಟಿಪ್ಸ್ ಕೊಡ್ತಾ ಅಂದಿದ್ದೀನಿ, ಯಾಕೆ ರವೆ ಗಂಟಾಗಲ್ಲ, ಗಂಟಾಗೋ ಚಾನ್ಸಸ್ ಇರುತ್ತೆ ಅಂತ. ಈ ಥರ ಮರಳ್ತಾ ಇರುವಾಗ ಜೋರು ಹುರಿಯಲ್ಲಿ ರವೆ ಹಾಕ್ಕೋಬಾರ್ದು. ಕಡಿಮೆ ಹುರಿ ಮಾಡಿಕೊಂಡು ನಿಧಾನಕ್ಕೆ ಈ ಥರ ರವೆ ಹಾಕ್ಕೊಂಡು ಕುಡಿಸ್ತಾ ಇದ್ದರೆ ಗಂಟಾಗಕ್ಕೆ ಚಾನ್ಸಸ್ ಇರಲ್ಲ. ನಾವು ಕೇಸರಿ ಭಾತು ಮಾಡ್ತೀವಲ್ರಿ, ಇದೇ ಥರನೇ ಅದನ್ನು ಫಾಲೋ ಮಾಡಿ. ಕೇಸರಿ ಭಾತು ಕೂಡ ಗಂಟಾಗಲ್ಲ, ಈ ಥರನೂ ಉಪ್ಪಿಟ್ಟನ್ನು ಗಂಟಾಗಲ್ಲ. ಒಂದೊಂದು ಅದಕ್ಕೆ ಒಂದೊಂದು ಕಲೆ ಅಂತ ಇರುತ್ತೆ ಅಲ್ರಿ. ನಾನು ಇದನ್ನು ಈ ಮೆಥಡನ್ನು ಫಾಲೋ ಮಾಡೀನಿ, ತುಂಬ ಚೆನ್ನಾಗಿ ಉಪ್ಪಿಟ್ಟಾಗುತ್ತೆ. ನಮ್ಮ ಮನೆಗೆಲ್ಲ ಖುಷಿಯಿಂದ ತಿಂತಾರೆ, ಎಂಜಾಯ್ ಮಾಡ್ತಾರೆ, ಹೇಳ್ತಾರೆ. ಯಾವುದಕ್ಕೂ ಯಾವತ್ತೂ ಸ್ತ್ರೀ ಮಾಡಿದ್ದ ಅಡುಗೆ ಕಮೆಂಟ್ ಬಂದಿಲ್ಲ, ಏನು ಚೆನ್ನಾಗಿಲ್ಲ ಅಂತ. ಒಂದೊಂದು ದಿನ ಎಲ್ಲರಿಗೂ ವ್ಯತ್ಯಾಸ ಆಗೋ ಸಹಜ, ಒಂದೊಂದು ದಿನ ಯಾವತ್ತೋ ಒಂದು ಆಗಿರ್ಬೋದು ಮೋಸ್ಟ್ಲಿ, ಇಲ್ಲ ಅಂತ ಹೇಳೋಕ್ಕೆ ಚಾನ್ಸಸ್ ಇಲ್ಲರಿ. ನಾನು ಮಾಡೋದ್ರೆಲ್ಲ ಪರ್ಫೆಕ್ಟ್ ಅಂತ ಹೇಳಲ್ಲ. ಒಂದೊಂದು ದಿನ ಉಪ್ಪು ಕರ್ಮ ಖಾರ ಅಂತ ಎಲ್ಲರಿಗೂ ಕೈಯಲ್ಲಿ ಗೊತ್ತಿರ್ಬೇಕು, ಒಂದಿನ ಕಡಿಮೆ ಆಗಿರುತ್ತೆ, ಒಂದಿನ ಜಾಸ್ತಿ ಆಗಿರುತ್ತೆ ಅಂತ. ಆಲ್ಮೋಸ್ಟ್ ನಾನು ಕರೆಕ್ಟ್ ಇರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ರವೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕುಡಿಸ್ಕೋಬೇಕು. ಫುಲ್ ರವೆ ಹಾಕಿ ದಬ್ಬಂದಂಗೆ ರವೆ ಹಾಕ್ಬಿಟ್ಟು ಕುಡ್ಸೋಕೆ ಹೋದರೆ ಗಂಟಾಗುತ್ತೆ. ಈ ಥರ ಹಾಕ್ಕೊಂಡ್ಬೇಕು. ನೀವು ಅನ್ಕೋತಾ ಇರ್ಬೋದು ಏನೋ ನೀರು ಜಾಸ್ತಿ ಹಾಕಿಲ್ಲ ಇವಳು, ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ ಅಂತ. ಇಲ್ಲ, ಕರೆಕ್ಟ್ ನೀರು ಹಾಕ್ಕೊಂಡಿರ್ತೀನಲ್ರಿ. ಈಗ ಕಾಯಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮುಚ್ಚಿಬಿಡ್ತೀನಿ, ಅಲ್ಲೇ ಹರಳ್ಕೊಂಬಿಡುತ್ತೆ ಉಪ್ಪಿಟ್ಟು, ಚೆನ್ನಾಗಾಗ್ಬಿಡುತ್ತೆ. ನೀರು ಆಗಲ್ಲ, ಗಂಟು ಆಗಲ್ಲ, ತುಂಬ ಟೇಸ್ಟಿ. ಅರಳಿದ ಮೇಲೆ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿಲ್ವಾ, ಕಾಯಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮುಚ್ಚಿಟ್ಬಿಡ್ತೀನಿ. ಇವಾಗ ಒಂದು ಸಣ್ಣ ಉರಿ ಇಟ್ಟು 5 ನಿಮಿಷ ಬಿಟ್ಬಿಡ್ತೀನಿ, ಅರಳ್ಕೊಂಬಿಡುತ್ತೆ. ಆ ನಂತರ ನೋಡಿ, ಆರಿಸಿದ ಮೇಲೆ ಆರಿದೆ ನಾನು ಆಲ್ರೆಡಿ. ಆ ನಂತರ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಯಾಕಂದರೆ ನಿಮ್ಗೆ ಟಿಪ್ಸ್ ಅಂತ ಹೇಳಿದ್ನಲ್ವ, ಇದೇನೆ. ಬಿಸಿ ಇರುವ ಹೊತ್ತಿಗೆ ಯಾವತ್ತೂ ನಿಂಬೆಹಣ್ಣು ಹಿಂಡಬೇಡಿ, ಆ್ಯಸಿಡಿಟಿ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಆರಿದ ಮೇಲೆ ನಿಂಬೆಹಣ್ಣು ಹಿಂಡಿ. ನಾನು ಯಾಕಂದರೆ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಜಾಲಿ ಸೌಟ್ ಇಟ್ಕೊಂಡು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಬೀಜ ಅದ್ರೊಳಗೆ ಬೀಳಲ್ಲ, ಆರಾಮಾಗಿ ನಿಂಬೆಹಣ್ಣು ಇಳ್ಕೊಳ್ಳುತ್ತೆ. ಓಕೆ, ಎಲ್ಲರ ಮನೇಲಿ ಇರುತ್ತೆ ನಿಂಬೆಹಣ್ಣು ಗ್ರಿಪ್ಸ್ ಮಾಡೋದು, ಇಲ್ಲ ಅಂತ ಹೇಳಲ್ಲ. ಇವಾಗ ಎಲ್ಲರೂ ಇಟ್ಕೊಂಡಿರ್ತಾರೆ, ಲೆಮನ್ ಜ್ಯೂಸ್ ಬೇಕಾಗುತ್ತೆಲ್ಲ ಇಟ್ಕೊಂಡಿರ್ತಾರೆ. ಅದಿಲ್ಲದವ್ರ ಮನೇಲಿ ಈ ಥರ ಉಪಯೋಗಿಸ್ಕೋಬೋದು. ಕೈಯಲ್ಲಿ ಹಿಂಡ್ತಾ ಇರ್ತೀವಿ, ಕೈ ಜಾರಿ ಬೀಜಗಳು ಒಳಗಡೆ ಬೀಳೋ ಚಾನ್ಸಸ್ ಇರುತ್ತೆ. ಈ ಥರ ಹಿಂಡಿದರೆ ಒಳಗಡೆ ಬೀಜ ಬೀಳಲ್ಲ. ಓಕೆ ನೋಡಿ ಫ್ರೆಂಡ್ಸ್, ಲಾಸ್ಟಲ್ಲಿ ಉಪ್ಪಿಟ್ಟು ಹೇಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ?